ಈ ಒಂದು ಕಾಡಾನೆ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಈ ಒಂದು ಕಾಡಾನೆ ಹೆಸರು ತಣ್ಣೀರಂತ. ಆ ಸುತ್ತಮುತ್ತಲಿನ ಗ್ರಾಮಸ್ಥರು ಜನರು ಇಟ್ಟಿರುವಂತ ಹೆಸರು ತಣ್ಣೀರಂತ. ಹೇಗಿದೆ ಹೆಸರು? ಕಮೆಂಟ್ ಮಾಡಿ. ಸೊ ಈ ಒಂದು ಕಾಡಾನೆ ಕೂಡ ತುಂಬಾನೇ ಸೌಮ್ಯ ಸ್ವಭಾವದವನು, ಯಾರಿಗೂ ಕೂಡ ತೊಂದರೆ ಕೊಡಲ್ಲ. ಆದ್ರೆ ಆಗಾಗ ಕಾಫಿ ತೋಟಕ್ಕೆ ಬರ್ತಾನೆ, ಬೆಳೆ ನಾಶ ಮಾಡ್ತಾನೆ ಅಷ್ಟೇನೆ. ಅವನ ಪಾಡಿಗೆ ಬಂದು ಹಾಗೆ ಹೊರಟೋಗ್ತಾನೆ ಕಾಡಿಗೆ. ರೋಡ್ ಸೈಡ್ ಓಡಾಡ್ತಿರ್ತಾನೆ, ಸುತ್ತಾಡ್ತಿರ್ತಾನೆ. ಬೆಳಗಿನ ಜಾವ ಮತ್ತು ನೈಟ್ ಹೊತ್ತು ಕಾಣಿಸ್ಕೋತಾನೆ. ಇಲ್ಲಿ ತನಕ ಯಾರಿಗೂ ಕೂಡ ತೊಂದರೆ ಕೊಟ್ಟಿಲ್ಲ. ಅವನಾಯಿತು, ಅವನ ಒಂದು ತಿನ್ನುವಂತ ಕೆಲಸ ಆಯಿತು. ಸೊ ಇಷ್ಟೇ ಅವನ ಪ್ರಪಂಚ. ತಣ್ಣೀರಂತ ಊರಿನ ಗ್ರಾಮಸ್ಥರು ಹೆಸರಿಟ್ಟಿದ್ದಾರೆ. ಆನೆಗಳ ಒಂದು ಕಾಟ ಈ ಸಕಲೇಶ್ಪುರ ಭಾಗದಲ್ಲಿ ಎಷ್ಟಿದೆ ಅಂದರೆ ನಿತ್ಯ ಭಯದಲ್ಲಿ ಓಡಾಡುವಂಥ ಪರಿಸ್ಥಿತಿ. ಯಾವ ಸೈಡಿಂದ, ಯಾವ ಒಂದು ಕಡೆಯಿಂದ ಆನೆ ಬಂದ್ಬಿಡುತ್ತೋ ಅಂತ ನಿಜಕ್ಕೂ ಒಂದು ಕಷ್ಟದ ಪರಿಸ್ಥಿತಿ. ಈ ಒಂದು 2023-24ರಲ್ಲಿ ಇಷ್ಟೊಂದು ಆನೆಗಳನ್ನು ನಾವು ನೋಡ್ತಾ ಇದ್ದೀವಿ ಅಂದರೆ ಇನ್ನೊಂದು 5-6 ವರ್ಷಗಳು ಬಿಟ್ಟರೆ ಆನೆಗಳ ಸಂಖ್ಯೆ ಎಷ್ಟಾಗಿರ್ಬೋದು. ಆಮೇಲೆ ಇವು ಒಂಟಿ ಸಲಗ, ಮಸ್ತಿನಲ್ಲಿರುವಂಥ ಟೈಮ್ನಲ್ಲಿ ತುಂಬಾನೇ ಡೇಂಜರಸ್ ಆಗ್ಬಿಡುತ್ತೆ. ಮುಂದ್ಗಡೆ ಯಾರಾದರೂ ವ್ಯಕ್ತಿ ಬೇರೆ ಏನಾದರೂ ನೋಡ್ಬಿಟ್ರೆ ಸಾಕು, ಅಟ್ಟಿಸ್ಕೊಂಡ್ ಬಂದ್ಬಿಡುತ್ತೆ. ತುಂಬಾನೇ ಭಯದಲ್ಲೇ ಜನರು ಕೂಡ ಓಡಾಡುವಂತಹ ಪರಿಸ್ಥಿತಿ. ಇದಕ್ಕೆ ಯಾವ ರೀತಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕ್ರಮ ಕೈಗೊಳ್ತಾರೆ, ಏನು ಪ್ಲಾನಿಂಗ್ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಒಂದು ತಣ್ಣೀರ್ ಎಂಬ ಆನೆ ಕೂಡ ತುಂಬಾನೇ ಫೇಮಸ್. ಆಗಾಗ ಊರಿನ ಗ್ರಾಮಸ್ಥರಿಗೆ ಕಾಣಿಸ್ಕೊಳ್ತಾ ಇರುತ್ತೆ. ಜನರು ಆಗಾಗ ಈತನನ್ನ ನೋಡ್ತಾನೆ ಇರ್ತಾರೆ, ಈತನ ಒಂದು ದರ್ಶನ ಸಿಗ್ತಾನೆ ಇರುತ್ತೆ.